ವೀಕ್ಷಕರೇ ನಮಸ್ತೆ. ನೋಡ್ತಾ ಇರುವಂಥವರಲ್ಲಿ ವಿಶೇಷವಾದಂಥ ಒಂದು ಮನವಿ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಕರ್ನಾಟಕದಾದ್ಯಂತ ಒಂದು ವಿಶೇಷವಾದಂಥ ಚರ್ಚೆಗಳು ನಡೀತಾ ಇವೆ. ಏನದು? ಇವತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ಚಿತ್ರನಟರು, ಸೊ ಅವರು ಯಾವುದೋ ಒಂದು ಕೊಲೆ ಕೇಸಲ್ಲಿ ಅರೆಸ್ಟ್ ಆಗಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಬಟ್ ಚರ್ಚೆ ಆಗ್ತಾ ಇರೋದು ಇದಕ್ಕಿಂತನೂ ಜಾಸ್ತಿ ಅವರು ಶಿಕ್ಷೆ ಆಗುತ್ತೆ ಅಂತ ಒಂದು ಬಣ, ಶಿಕ್ಷೆ ಆಗಲ್ಲ ಅವ್ರಿಗೆ ಸೇಫಾಗಿ ಬರ್ತಾರೆ ಅನ್ನೋದು ಒಂದು ಬಣ. ಸೊ ಬಣ ಅನ್ನೋದಕ್ಕಿಂತ ಅಭಿಪ್ರಾಯ, ಅವರ ಒಂದು ಒಪಿನಿಯನ್ನ ಶೇರ್ ಮಾಡ್ಕೊಳ್ಳಿ. ಇವತ್ತು ಮೀಡಿಯಾಗಳಲ್ಲಿ ಚರ್ಚೆ ಆಗ್ತಾ ಇರೋದು ಅದೇನೆ, ಪೇಪರ್ಸಲ್ಲೂ ಮತ್ತು ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಾಗಲಿ ಎಲ್ಲೇ ಚರ್ಚೆ ಕೂತ್ಕೊಂಡ್ರು, ಎಲ್ಲೇ ಕೂತ್ಕೊಂಡ್ರು, ನೀವು ಯಾವುದೇ ಒಂದು ಸ್ಕೂಲು, ಕಾಲೇಜಸ್ಸು, ಹೋಟೆಲ್ಸು, ಚಿಕ್ಕ ಟೀ ಶಾಪಿಂದ ಹಿಡಿದು ಪಿಜ್ಜಾ ಬರ್ಗರ್ ತಿನ್ನುವಂಥ ಪ್ಲೇಸ್ಗಳವರೆಗೂ ಚರ್ಚೆ ಆಗ್ತಾ ಇರೋದಿದೆ. ಸೊ ನಿಮ್ಗೇನು ಅನ್ನಿಸ್ತಾ ಇದೆ? ನಮ್ಮ ವ್ಯೂವರ್ಸ್ಗೆ ನಾನು ಕೇಳ್ತಾ ಇರೋವಂಥದ್ದು ಒಂದು question about your opinion. So ನಿಮ್ಮ ಅಭಿಪ್ರಾಯ ತಿಳಿಸಿ. ಸೊ ಇದರಲ್ಲಿ ನಾವು ಎರಡು ಟೈಟಲ್ನ ಕೊಡ್ತೀವಿ ಈ ವಿಡಿಯೋಗೆ, ಎರಡು ಟೈಟ್ಲು. ಸೊ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರಿಗೆ, ಅಂದರೆ ಚಿತ್ರನಟ ದರ್ಶನ್ ಅವ್ರಿಗೆ ಶಿಕ್ಷೆ ಆಗುತ್ತೆ ಅನ್ನೋದು ಒಂದು ಟೈಟಲ್ನ ಕೊಡ್ತೀವಿ. ವಿಡಿಯೋ ಇದೇ ಇರುತ್ತೆ. ಸೊ ಇನ್ನೊಂದು ಚಿತ್ರನಟ ದರ್ಶನ್ ಅವ್ರಿಗೆ ಶಿಕ್ಷೆ ಆಗುವುದಿಲ್ಲ ಅನ್ನೋದು ಒಂದು ಟೈಟಲ್ನ ಕೊಡ್ತೀವಿ. ಸೊ ಟೈಟ್ಲು ಎರಡು ಟೈಟ್ಲಲ್ಲಿದ್ದರೂ ಒಂದೇ ವಿಡಿಯೋ ಇರುತ್ತೆ. ಸೊ ನಿಮ್ಮ ಅಭಿಪ್ರಾಯ ಗೊತ್ತಿರೋಂತಿದ್ರೆ, ನಿಮ್ಮ ಅನಿಸಿಕೆ, ಸೊ ಶಿಕ್ಷೆ ಆಗುತ್ತೆ ಅನ್ನೋಂಗಿದ್ರೆ ಎಷ್ಟು ವ್ಯೂಸ್ ಹೋಗ್ತವೆ, ಶಿಕ್ಷೆ ಆಗಲ್ಲ ಅನ್ನೋದು ಎಷ್ಟು ವ್ಯೂಸ್ ಹೋಗ್ತವೆ? Because this is also ಒಂದು ಒಪಿನಿಯನ್ ಪೋಲ್ ಅಂತ. ಸೊ ಹಂಗಾಗಿ ಸಾಮಾನ್ಯ ಜನಕ್ಕೆ ಎಲ್ಲರ ಹತ್ರನೂ ಫೋನ್ಸ್ ಇರ್ತವೆ, ಆ್ಯಂಡ್ರಾಯ್ಡ್ ಫೋನ್ಸ್ ಇರ್ತವೆ, ಎಲ್ಲರ ಹತ್ರನೂ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ಅಭಿಪ್ರಾಯ ಯಾರ ಏನೇನಿದೆಯೋ ಇದನ್ನು ಇದ್ರ ಮೂಲಕನೂ ಈ ಒಂದು ವಿಡಿಯೋ ಮೂಲಕನೂ ತೋರಿಸ್ಕೋಬೋದು. This is Doctor Giri alias Venkatagiri. So thank you so much for watching. ಇದು ಯಾರ ಪರವಾಗೋ ವಿರುದ್ಧವಾಗೋ ಅಲ್ಲ, but just opinion, that's all. ನಿಮ್ಮ ಅಭಿಪ್ರಾಯನ, ನಿಮಗೆ ಯಾವ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸುತ್ತೋ, ಎರಡು ವಿಡಿಯೋಗಳು, ಎರಡು ಒಂದೇ ವಿಡಿಯೋನ ಎರಡು ಟೈಟಲ್ ಕೊಟ್ಟಿರ್ತೀವಿ. Let us show our opinion. Okay, thank you so much for watching.